ಇನ್ನು ಮೂರನೇ ಸ್ಟೋರಿ ಮಂಗಳೂರಿಂದ ಬರ್ತಾ ಇದೆ. ಹಸೆಮಣೆ ಏರಿದ ಬೆನ್ನಲ್ಲೇ ಚೈತ್ರಾ ಕುಂದಾಪುರಗೆ ಬಿಗ್ ಶಾಕ್ ಎದುರಾಗ್ತಾ ಇದೆ. ಇದೀಗ ಈ ತಂದೆಯನ್ನೇ ಮದುವೆಗೆ ಕರೆದಿಲ್ಲ ಅನ್ನುವಂತಹ ಒಂದು ವಿಚಾರ ತೀವ್ರವಾಗಿ ಚರ್ಚೆಗೆ ಕಾರಣವಾಗ್ತಾ ಇದೆ. ಅವರು ನನ್ನನ್ನು ಕರೆದಿಲ್ಲ ಅಂತ ನಾನು ಮದುವೆಗೆ ಕೂಡ ಹೋಗಿಲ್ಲ ಅಂತ ಅವರ ತಂದೆಯವರು ಹೇಳಿದ್ದಾರೆ. ನನ್ನ ಮಗಳು ನನ್ನನ್ನು ಮದುವೆ ಕರೆದಿಲ್ಲ, ನಾನು ಕೂಡ ಮದುವೆಗೆ ಹೋಗಿಲ್ಲ ಅಂತ ಚೈತ್ರಾ ಕುಂದಾಪುರ ಅವರ ತಂದೆ ಹೇಳಿದ್ದಾರೆ. ಈ ಮದುವೆಯನ್ನ ನಾನು ಒಪ್ಪೋದಿಲ್ಲ ಅಂತ balakrishna naik ಅವರು ಮಾತನಾಡಿದ್ದಾರೆ. ಚೈತ್ರಾ ಕುಂದಾಪುರ ಮದುವೆಗೆ ಅವರ ತಂದೆ ಭಾರಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇನ್ನು ಚೈತ್ರಾ ಕುಂದಾಪುರ ಅವರ ತಂದೆ ಮದುವೆಯಲ್ಲಿ ಭಾಗಿಯಾಗದೇ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀವ್ರ ಚರ್ಚೆಗಳು ನಡೀತಾ ಇತ್ತು. ಈ ಬೆನ್ನಲ್ಲೇ ಇದೀಗ ಚೈತ್ರಾ ಕುಂದಾಪುರ ಅವರ ತಂದೆಯವರು ಮಾತನಾಡಿದ್ದಾರೆ. ನನ್ನನ್ನು ಮದುವೆ ಕರೆದಿಲ್ಲ, ನಾನು ಮದುವೆಗೂ ಕೂಡ ಹೋಗಿಲ್ಲ, ಈ ಮದುವೆಯನ್ನು ನಾನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತ ಅವರ ತಂದೆ ಬಾಲಕೃಷ್ಣ ನಾಯಕ್ ಅವರು ಹೇಳಿದ್ದಾರೆ. ಇನ್ನು ಅದೇ ರೀತಿಯಾಗಿ ಈ ಒಂದು ವಿರೋಧ ಎದುರಾಗೋದಕ್ಕೆ ಕಾರಣ ಏನು, ಬಾಲಕೃಷ್ಣ ನಾಯಕ್ ಅವರು ಮಾಡಿದಂತಹ ಆರೋಪಗಳು ಏನು ಅಂತ ನೋಡೋದಾದ್ರೆ, 12 ವರ್ಷಗಳಿಂದ ಚೈತ್ರಾಳ ಪತಿ ನಮ್ಮ ಮನೆಯಲ್ಲೇ ಇದ್ದ, ಒಂದು ವೇಳೆ ಏನಾದರೂ ವಂಚನೆ ಮಾಡೋದೇ ಇವರ ಕಸುಬಾಗಿದ್ರೆ
ಎಲ್ಲ ನನ್ನ ಮದುವೆಗೆ ಆಮಂತ್ರಣ, ಮದುವೆ 4 ದಿವಸ ಇರುವಾಗ ನೀವು ಮದುವೆಗೆ ಬರಬೇಕು, ನೀವು ಮದುವೆಗೆ ಬಂದು ನಂಗೆ 5 ಲಕ್ಷ ಹಣ ಕೊಡ್ಬೇಕಂತ ನಂಗೆ ಡಿಮ್ಯಾಂಡ್ ಇಟ್ಟರು.
ಯಾರು?
ಚೈತ್ರ, ನೀವು 5 ಲಕ್ಷ ನಂಗೆ 5 ಲಕ್ಷ ಹಣ ಕೊಟ್ಟರು ನೀವು ಮದುವೆ ಬನ್ನಿ. ಇದು ನೀವು ನಾನು 5 ಲಕ್ಷ ಹಣ ಇವಳಿಗೆ ಕೊಡೋದಾದರೆ ನಂಗೆ ಅಗತ್ಯ ಇಲ್ಲ ಅಲ್ಲಿಂತ ಮಕ್ಕಳು. ಅಪ್ಪ ನೀವು ಒಳ್ಳೆಯ ರೀತಿಯಾಗಿ ಬಂದು ನೀವು ದುಡ್ಡು ಕೊಡುವ, ನಿಮ್ಮನ್ನು ಗೌರವದಿಂದ ನನ್ನ ಕರೆದಿದ್ದಿದ್ರೆ ಆಶೀರ್ವಾದ ಮಾಡ್ತೀನಿ ಖಂಡಿತ.
ಆಶೀರ್ವಾದ ಮಾಡಿ.
ನನಗೆ ಗೌರವ ಕೊಟ್ಟು ತಂದೆ ಅಂತ ಎಲ್ಲ ಎಲ್ಲೂ ಹೇಳಂತ ಹೇಳಲಿಲ್ಲ. ತಂದೆ ಇಲ್ಲದ ಮೂಗಂತ, ತಂದೆ ಇಲ್ಲದ ಮೂಗಂತ ಯಾರೋ ಒಬ್ಬ ವಿಡಿಯೋ ಕಮಿಟ್ ಕೊಟ್ಟಿದ್ದಾನೆ, ಸುಳ್ಳು ಹೇಳಿಕೆ ಕೊಟ್ಟಿದ್ದಾನೆ, ತಂದೆ ಇಲ್ಲದ ಮಗಳಂತ. ನಾನು ಜೀವಂತದಲ್ಲಿ ಇದ್ದು ಗೌರವದಲ್ಲಿ ಇದ್ದವನು, ನಾನು ತಂದೆ ಇಲ್ಲ ಅಂತ ಕಮಿಟ್ ಸುಳ್ಳು ಹೇಳಿಕೆ ಕೊಟ್ಟಿದ್ನಲ್ಲ, ಅದು ತಪ್ಪು ಹೇಳಿಕೆ ಕೊಡಬೇಡಿ ಅಂತ ಹೇಳ್ತೀನಿ. ಖಂಡಿತ ನಾನು ಅವಳಿಗೆ ಕ್ಷಮೆ ಕೊಡೋದಿಲ್ಲ. ಅವ್ರು ಅಂತ ಗೋಂಜಿ 5 ಕೋಟಿ ಹಗರಣವನ್ನು ಹೊಡೆದು ಮಾನವ ಮರ್ಯಾದೆ ನನ್ನ ತೆಗೆದ್ರು, ನನ್ನ ಕುಟುಂಬದ ಇಡೀ ಕುಟುಂಬ ನನ್ನ ಮಾನವ ಮರ್ಯಾದೆ ತೆಗೆದ್ರು. ನನ್ನ ತಂದೆ ಹೆಸರಿಗೆ ಕಳಂಕ ತಂದರು, ನನ್ನ ಹೆಸರಿಗೂ ಕಳಂಕ ತಂದರು. ನನ್ನ ಮಗಳು ಒಳ್ಳೆ ರೀತಿಯ ಬಾಳಿ ಬದುಕಿದವಳು, ನನ್ನ ಹಿಡೀ ಮಗಳು ಬದುಕನ್ನೇ ಹಾಳು ಮಾಡಿ ಸರ್ವನಾಶ ಮಾಡಿಬಿಟ್ರು. ಅವಳಿಗೆಲ್ಲ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನನ್ನ ಮಗಳು ದುಡ್ಡು ತಗೊಳ್ಳಿಲ್ಲ ಅನ್ನೋ ಒಂದು ಮಾತು ಅವಳು ಹೇಳುವ ಅವಕಾಶ ಇದ್ದಿತ್ತು. ನಿನ್ನ ಅಕ್ಕ ಎಲ್ಲರೂ ಬಂದು ಅಕ್ಕನಿಗೆ ನಾನು ಎಲ್ಲರೂ ಸಪೋರ್ಟ್ ಮಾಡಿದೆ ಅಂತ ಅವಳ ಹೆಸರೇ ಮೇಲೆ ಬರುತ್ತಲ್ಲ, ಅವಳ ಮೇಲೆ ಬಂದರೆ ಇವಳಿ ಮೇಲೆ ಬರೋದಕ್ಕೆ ತೊಂದರೆ ಆಗ್ತದಲ್ಲ. ಇವಳಿಗೆ ಶಿಫಾರಸು ಬೇಕು. ಮತ್ತು ಎಲ್ಲರಿಗೂ ಕೋಟಿ ಕೋಟಿ, ಯಾರ ಹತ್ರ ಕೋಟಿ ಕೋಟಿ ಹಣ ಉಂಟು, ಯಾರ ಹತ್ರ 1 ಲಕ್ಷ ಹಣ ಇದೆ. ಮತ್ತು ಅವ್ನು ಮೀನು ಉಡುಪಿಯಲ್ಲಿ ಒಬ್ಬ ಮೀನು ಮಾರುವವನಿಗೆ 5 ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ.
ಸ್ವಲ್ಪ ಹಿಂದೆ ಹೋಗಿ.
ಪಾಪ ಅವನೇನು ಒಂದು ಮೀನು ಮಾರ್ಕೊಂಡು ಜೀವನ ಮಾಡ್ತಿದ್ದ, ಅವನಿಗೆ ಅತ್ಯಾಚಾರ ಕೇಸ್ ಹಾಕ್ತದೆ ಅಂತೇಳಿ 5 ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ.
ಇದು ಚೈತ್ರಾ ಕುಂದಾಪುರ ಅವರ ತಂದೆ ಬಾಲಕೃಷ್ಣ ನಾಯಕ್ ಅವರು ಮಾಡಿರುವಂತಹ ಆರೋಪಗಳು. ಅವರು ಮಾಡಿದಂತಹ ಆರೋಪ, 12 ವರ್ಷದಿಂದ ಚೈತ್ರಾಳ ಪತಿ ನಮ್ಮ ಮನೆಯಲ್ಲೇ ಇದ್ದ, ವಂಚನೆ ಮಾಡೋದೇ ಇವರ ಕಸುಬಾಗ್ಬಿಟ್ಟಿದೆ, ಅವರ ಕೆಟ್ಟ ಕೆಲಸಗಳಿಗೆ ನಾನು ಯಾವತ್ತೂ ಕೂಡ ಒಪ್ಪಿಗೆ ಕೊಡಲೇ ಇಲ್ಲ, ಹಣದ ಆಸೆಗೆ ಬಿದ್ದಿದ್ರು, ಅವರ ತಾಯಿ ಕೂಡ ಚೈತ್ರಾ ಬೆಂಬಲಕ್ಕೆ ನಿಂತಿದ್ದಾರೆ, ತಂದೆ ದೂರ ಬಿಟ್ಟು ಸಂಸ್ಕೃತಿ ಬಗ್ಗೆ ಮಾತನಾಡುವಂಥದ್ದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಬಾಲಕೃಷ್ಣ ನಾಯಕ್ ಅವರು ಪ್ರಶ್ನೆ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ನಿರಂತರವಾಗಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದ್ದಂತಹ ಯುವತಿ, ಅದೇ ರೀತಿಯಾಗಿ ಅವರ ಭಾಷಣಗಳನ್ನು ಅನೇಕ ಯುವಕರು ಈವರೆಗೂ ಕೂಡ ಕೇಳ್ತಾರೆ. ಚೈತ್ರಾ ಕುಂದಾಪುರ ಅವರದ್ದು ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಯಿತು. ಆದರೆ ಅವರ ತಂದೆ ಮದುವೆಗೆ ಯಾಕೆ ಬರಲಿಲ್ಲ ಅನ್ನುವಂತಹ ಒಂದು ವಿಚಾರ ತೀವ್ರ ಚರ್ಚೆಗೆ ಕಾರಣವಾಯಿತು. ಈಗ ಅವರ ತಂದೆ ಗಂಭೀರವಾದಂತಹ ಆರೋಪಗಳನ್ನು ಮಾಡಿದ್ದಾರೆ. ಏನೆಲ್ಲ ಹೇಳಿದ್ದಾರೆ ಅವರ ತಂದೆ, ಏನೇನೆಲ್ಲ ಆರೋಪ ಮಾಡಿದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ನಿಜಕ್ಕೂ ಕೂಡ ಸಂತೋಷ್, ಚೈತ್ರಾ ಕುಂದಾಪುರ ಬಿಗ್ ಬಾಸ್ಗೆ ಹೋದ ಬಳಿಕ ಒಂದು ಹೊಸ ಜೀವನವನ್ನ ಪಡೆದಿದ್ರು, ಸಾಕಷ್ಟು ಫೇಮಸ್ ಆಗಿದ್ರು. ಅದಕ್ಕಿಂತ ಮುಂಚೆ ಕೂಡ ಸಾಕಷ್ಟು ಧಾರ್ಮಿಕ ಭಾಷಣಗಳನ್ನೆಲ್ಲ ಮಾಡ್ತಾ ಇದ್ರು. ಸಮಾಜ ಆ ಥರ ಇರಬೇಕು, ಈ ಥರ ಇರಬೇಕು ಅನ್ನುವಂಥ ರೀತಿಯ ಸಂದೇಶಗಳನ್ನ ಕೊಡ್ತಾ ಇದ್ರು. ಆದರೆ ಮೊನ್ನೆ ಅವರ ಮದುವೆ ಬಹಳ ಅದ್ದೂರಿಯಾಗಿ ನಡೆಯಿತು. ಆದರೆ ಅವರ ತಂದೆ ಎಲ್ಲೂ ಕೂಡ ಕಾಣಿಸಿಕೊಂಡಿರಲಿಲ್ಲ. ಇದೀಗ ಅವರ ತಂದೆ ಬಾಲಕೃಷ್ಣ ನಾಯಕ್ ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸ್ವಂತ ಮಗಳಿನ ಮದುವೆಗೆ ಕರೆದಿಲ್ಲ ಅನ್ನುವಂಥ ರೀತಿಯ ಆರೋಪವನ್ನ ಮಾಡಿದ್ದಾರೆ. ಇದರೊಂದಿಗೆ ಅನೇಕ ಆರೋಪಗಳು, ಪ್ರಮುಖವಾಗಿ ಗೋವಿಂದ ಬಾಬು ಪ್ರಕರಣದ ಒಂದು ವಿವಾದ ಏನಿತ್ತು ಚೈತ್ರಾ ಕುಂದಾಪುರ ಮೇಲೆ ಬಂದಿತ್ತು, ಆ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅದರಲ್ಲಿ ಚೈತ್ರಾ ಕುಂದಾಪುರ ಮೋಸ ಮಾಡಿರುವಂತದ್ದು ನಿಜ, ಹಣ ಲಪಟಾಯಿಸಿರುವಂತದ್ದು ನಿಜ, ಇದು ಆಕೆಯ ತಾಯಿಗೂ ಕೂಡ ಗೊತ್ತೆ. ಅಂದ್ರೆ ಪ್ರಮುಖವಾಗಿ ಅವರ ಪತ್ನಿಯ ವಿರುದ್ಧವೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆತ ಚೈತ್ರ ನನ್ನನ್ನ ಒಂದು ಮದುವೆ ಕರೀಲಿಲ್ಲ, ನಂಗೆ ಯಾವುದೇ ರೀತಿ ಆಹ್ವಾನವನ್ನ ನೀಡಿಲ್ಲ, ನನ್ನನ್ನ ಒಂದು ರೀತಿ ಮನೆಯಲ್ಲಿ ಕೂಡಿ ಹಾಕಿ ಆ ತಾಯಿ ಮತ್ತು ಮಗಳು ಆ ಮದುವೆಗೆ ಹೋಗಿದ್ದಾರೆ ಅನ್ನುವಂಥ ರೀತಿಯೆಲ್ಲ ಆರೋಪವನ್ನ ಮಾಡಿದ್ದಾರೆ. ಸದ್ಯ ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಚರ್ಚೆ ಕಾರಣವಾಗ್ತಾ ಇದೆ. ಇದರೊಂದಿಗೆ ಈಗ ಚೈತ್ರಾ ಕುಂದಾಪುರ ಇದೇ ರೀತಿ ಇದಕ್ಕೊಂದು ತಿರುಗೇಟನ್ನು ಕೊಟ್ಟಿದ್ದಾರೆ. ಅಂದ್ರೆ ತಂದೆಯನ್ನ ಆಮಂತ್ರಿಸಿಲ್ಲ ನಾನು ಅನ್ನುವಂಥದ್ದು ನಿಜ ಅಂತ ಒಪ್ಪಿಕೊಂಡಿದ್ದಾರೆ. ಇದರೊಂದಿಗೆ ತಂದೆ ಕೂಡ ನನಗೆ ಬಾಲ್ಯದಿಂದ ಯಾವುದೇ ರೀತಿ ಒಂದು ನನ್ನ ಜೀವನಕ್ಕಾಗಿರ್ಬೋದು ಅಥವಾ ನನ್ನ ಜೀವನವನ್ನು ರೂಪಿಸಿಕೊಳ್ಳುವುದಕ್ಕೆ ಯಾವುದೇ ರೀತಿಯ ಸಹಕಾರವನ್ನ ಕೊಟ್ಟಿಲ್ಲ. ಅವರ ಒಂದು ವ್ಯಕ್ತಿತ್ವದಿಂದಾಗಿ ನಮ್ಮ ಜೀವನ ಬಹಳ ಸಂಕಷ್ಟದಲ್ಲಿತ್ತು. ನಮ್ಮ ತಾಯಿಗೂ ಕೂಡ ಸಾಕಷ್ಟು ಕಿರುಕುಳವನ್ನ ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಅವರು ಕೂಡ ಒಂದು ತಿರುಗೇಟನ್ನು ಸದ್ಯ ನೀಡಿದ್ದಾರೆ.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.